ಬಹಳ ಬಹಳ ಕಷ್ಟ ಬಿದ್ದು ನಮ್ಮನ್ನು ಗೆಲ್ಸಿದ್ದೀರಾ. ನೀವು ಓಟ್ ಹಾಕಿ ನಮ್ಗೆ ಗೆಲ್ಸಿರೋದು ಎಷ್ಟು ಅಷ್ಟೇ ಡಬಲ್ ಕೆಲಸಗಳಿದ್ದಾವೆ. ನಾವು ನಿಮ್ದೆಲ್ಲ ಕೆಲಸ ಏನಿದೆಯೋ ಮಾಡ್ಕೊಡ್ತೀವಿ. ಈಗ ಅಧ್ಯಕ್ಷನಾಗಿದ್ದೆ, ಮುಂದೆ ಏನಾಗಿರ್ತೀನೋ ಗೊತ್ತಿಲ್ಲ. ಆದರೆ ನಾನೆಲ್ಲ ಹಂಗೆ ಇದ್ದು ಎಲ್ಲ ಕೆಲಸಗಳನ್ನು ಎಷ್ಟು ಏನೂ ತೊಂದರೆ ಇಲ್ದಂಗೆ ನೆರವೇರಿಸ್ಕೊಡ್ತೀನಿ. ಎಲ್ಲ ನಾವು ಏನು ನಮ್ಗೆ ಓಟ್ ಹಾಕಿರೋರು ಇರ್ಬೋದು, ಹಾಕಿಲ್ದಿರೇ ಇರ್ಬೋದು, ಎಲ್ಲರೂ ಒಂದೇ ಕಣೆ, ಎಲ್ಲ ಹಾ ಎಲ್ಲ ಒಂದೇ ಕಣೆ.
ನಮ್ಮನ್ನು ಆಯ್ಕೆ ಮಾಡಿದ್ರೆ ಎಲ್ಲ ಮತದಾರರು, ವೃತ್ತಿ ಬಾಂಧವ್ರಿಗೂ ನನ್ನ ದೊಡ್ಡ ನಮಸ್ಕಾರ. ಡೈಮಂಡು ಕಳೆ ಯಾವುದಿಲ್ಲ, ನಾವೆಲ್ಲ ಒಂದೇ. ಇನ್ನ ಆ, ಬ- ಬ- ಎಲ್ಲರೂ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನೀವೆಲ್ಲ ಸಹಕಾರ ಮಾಡ್ಬೇಕು. ಆಪೋಸಿಟ್ ಟೀಮ್ ಅವರೇ, ನಾವು ಪ್ಲಂಬರ್ಗೆ ಒಳ್ಳೆ ಕೆಲಸ ಮಾಡ್ಬೇಕು. ಬ- ಭಾರಿ ತೊಂದರೆ ಇದೆ ಆನ್ಲೈನ್ ಅಲ್ಲಿ ಮತ್ತೊಂದ್ರಲ್ಲಿ. ಅದ್ರ ಬಗ್ಗೆ ನಾವು ಪ್ರ- ಪ್ರತಿಭಟನೆ ಮಾಡಿ ಅಧ್ಯಕ್ಷರು, ಜನರಲ್ ಸೆಕ್ರೆಟರಿ ಮುಂದೆ ಇಟ್ಕೊಂಡು ಟೇಬಲ್ ಕೂತ್ಸಿ ನಿಮ್ಗೆ ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಡ್ತೀನಿ. ಇಷ್ಟು ಹೇಳಿ ನಾನು ಕೆಲಸ ಮುಗಿಸ್ತೀನಿ. ವೆಂಕಟೇಶ್ ಅಂತ ಹೇಳಿ.
ಇಪ್ಪತ್ತೊಂದು ಜನರನ್ನ ಜಯಶೀಲನಾಗಿ ಮಾಡಿ ನಮ್ಮ ವೃತ್ತಿ ಬಾಂಧವರು ಜೈ ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತು ಜಯಶೀಲನಾಗಿ ಇನ್ ಮುಂದೆ ಎಷ್ಟೇ ಸಮಸ್ಯೆ ಇದ್ರು, ಜಲಮಂಡಳಿ ಎಷ್ಟೇ ಸಮಸ್ಯೆ ಇದ್ರು ತೀರಿಸ್ತೀವಿ ಅಂತ ಹೇಳ್ಬಿಟ್ಟು ಕಂಚಾಗೋಸ್ಕರವಾಗಿ ಘೋಷಣೆ ಮಾಡ್ತೀವಿ.
ನಮ್ಮ ಗುತ್ತಿಗೆದಾರರು, ಎಲ್ಲ ಗುತ್ತಿಗೆದಾರ ಎಲ್ಲ ಗುತ್ತಿಗೆದಾರರಿಗೆ ಮೊದಲನೇದಾಗಿ ಸಾಷ್ಟಾಂಗ ನಮಸ್ಕಾರಗಳು. ನಮ್ಮ ತಂಡನ ನಲ್ಲಿ ಗುರುತಿನ ಇಪ್ಪತ್ತೊಂದು ಜನಕ್ಕೆ ಓಟ್ ಹಾಕಿ ಬಹುಮತದಿಂದ ಗೆಲ್ಸಿರೋದಕ್ಕೆ ನಾನು ಹಾಲಿ ಸ- ಸ- ಇದು ಕ- ಪ್ರಧಾನ ಕಾರ್ಯ ಕಾರ್ಯದರ್ಶಿಯಾಗಿ ತುಂಬಾ ಸಂತೋಷ, ತುಂಬಾ ತುಂಬಾ ಹೃದಯದ ಸಂತೋಷ ಆಗಿದೆ. ನಾನು ಮುಂದಕ್ಕೆ ಇನ್ನ ಏನ್ ಕೆಲಸ ಮಾಡ್ಬೇಕು ಏನಂತ ಹೇಳಿದ್ದೆ, ಅದನ್ನ ಮಾಡೇ ಮಾಡ್ತೀನಿ. ಕಂಠಾಘೋಷವಾಗಿ ಹೇಳಿದ್ದೆ ಅದನ್ನ. ನನ್ನ ತಂಡನ ವಿಜಯೋತ್ಸವವಾಗಿ ಮಾಡಿದ್ರಿಂದ ನಮಗೂ ಅತ್ಯಂತ ಬಹುಮತದಿಂದ ನನ್ನ ಗೆಲ್ಸ್ಕೊಂಡಿದ್ದೀರಾ. ನಾನು ಏನ್ ಮಾಡ್ಬೇಕು ಸಂಘದಲ್ಲಿ ಹೇಳಿದ್ದೆ, ಅದನ್ನ ಮಾಡಿ ತೀರೇ ತೀರ್ತೀನಿ ಅಂತೇಳಿ ನಿಮ್ಮೆಲ್ಲರಿಗೂ ಒಂದು ಮಾತು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂದಿದ್ದಂತ ಎಲ್ಲಾ ಗುತ್ತಿಗೆದಾರರಿಗೆ ಫಸ್ಟ್ ಒಂದ್ ದೊಡ್ಡ ನಮಸ್ಕಾರ ಹೇಳ್ತೀನಿ. ಈ ಕ್ಷಣದಿಂದ ಯಾವ ಕೊಳಾಯಿ ಗುರುತು ಇಲ್ಲ, ಯಾವ ಡೈಮಂಡ್ ಇಲ್ಲ, ನಾವೆಲ್ಲರೂ ಒಂದೇ. ಇದ್ರ ಮುಖಾಂತರ ಎಲ್ಲ ಸರ್ವ ಜನಗಳಿಗೂ ಜಾಗೃತಿ. ನಾವು ಇವತ್ತು ಅದು ಜವಾಬ್ದಾರಿ. ಅದನ್ನ ಈ ಟೈಮಲ್ಲಿ ಹೇಳಕ್ ಇಷ್ಟಪಡ್ತೀನಿ. Thank you sir.
ಇಟ್ಬಿಟ್ಟು ನಮ್ಮನ್ನ ಜೋಡಿ ಎತ್ತಂತ ಕಳಿಸಿದ್ದಾರೆ. ನಾವು ಇವನ್ನೆಲ್ಲ ಮತದಾರರು ಬಂದ ಮೇಲೆ ಇಸ್ಪಟ್ಟಲ್ಲಿ ಗೆದ್ದಿದ್ದೀವಿ. ನಾವು ಏನ್ ಬೇಕಾದ್ರೂ ಕೂಡ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ನಾವಿಬ್ರು ಜೋರಾಗಿ ಎತ್ತ ಎತ್ತ ತೋರಿಸ್ತಾ ಇದ್ವಿ. ನಾವಿಬ್ರು ಒಂದೇ, ಸಂಘ ಮುಂದುವರ್ಸ್ಕೊಂಡು ಹೋಗೋದು ನಮ್ದೇ. ನಾವು ಮಾಡೇ ಮಾಡ್ತೀವಿ. ಇದು ಇದು ಈ ದಿನದ ನಮಗೆ ಶಪಥ, ಶಪಥ. ಇನ್ನೇನಾದ್ರೂ ವಾಟರ್ ಬೋರ್ಡಿಂದ ಕೆಲಸ ಮಾಡ್ಸೋದೇ ನಮ್ ಶಪಥ. ಇನ್ನು ಮೂರು ವರ್ಷ ನಾನು ಈಗಲೇ ರಿಟೈರ್ ತಗೊಂತಿದ್ದೆ. ಎಲ್ಲ ನಮ್ಮ ಅಭಿಮಾನಿಗಳಲ್ಲಿ ಈ ಸರ್ತಿ ನಾನು ಗೆದ್ದಿದ್ದೀನಿ. ಇನ್ನು ಮೂರು ವರ್ಷದಲ್ಲಿ ಏನ್ ವಾಟರ್ ಸಪ್ಲೈ ಬೋರ್ಡ್ ಅಂತ ಬಿಟ್ಟು ತೋರಿಸ್ತೀವಿ. ನಾವು ಮಾಡೋ ತೀರ್ಸ್ತೀವಿ, ನಿಮ್ ಋಣ ತೀರಿಸ್ತೀವಿ.